ಹಾಗೆ ನೀವು ರೀಸೆಂಟ್ ಇಯರಲ್ಲಿ ಬಂದ್ಬಿಟ್ಟು ಒಂದು ಒಂದರಿಂದ ಒಂದು ಒಂದೂವರೆ ವರ್ಷದಿಂದ ನೀವು ರೊಮೇನಿಯಾದ ಹೆಸರನ್ನ ತುಂಬ ಕೇಳ್ಪಟ್ಟಿರ್ಬೋದು. ಯಾಕಂದರೆ ಒಬ್ಬ ವ್ಯಕ್ತಿಯಿಂದ, ಆ ವ್ಯಕ್ತಿ ಹೆಸರು ಬಂದ್ಬಿಟ್ಟು ಆಂಡ್ರ್ಯೂ ಟೇಟ್ ಅಂತ. ಅವನು ಆಂಡ್ರ್ಯೂ ಟೇಟ್ ಬಂದ್ಬಿಟ್ಟು ಅಮೇರಿಕನ್ ಕಿಕ್ ಬಾಕ್ಸರ್ ಹಾಗೆ ಮಿಲಿಯನೇರು. ಅವ್ನು ಬಂದ್ಬಿಟ್ಟು ಇಲ್ಲಿಗೆ ಒಂದು ಟೂ ಇಯರ್ಸ್ ಬ್ಯಾಕ್ ಇಲ್ಲಿಗೆ ಮೂವ್ ಆಗಿದ್ರು. ಹಲೋ, ನಮಸ್ಕಾರ. ಮತ್ತೊಂದು ಹೊಸ ದಿನಕ್ಕೆ ನಿಮಗೆ ಈ ವಿಡಿಯೋದಲ್ಲಿ ರೊಮೇನಿಯಾ ಬಗ್ಗೆ ಹೇಳ್ತೀನಿ. ರೊಮೇನಿಯಾದ ಕ್ಯಾಪಿಟಲ್ ಸಿಟಿ ಬಂದ್ಬಿಟ್ಟು Bucharest ಅಂತ. ಹಾಗೆ ಅದನ್ನ ರೊಮೇನಿಯನ್ ಲ್ಯಾಂಗ್ವೇಜ್ ಅಲ್ಲಿ ಬುಕರೆಸ್ಟಿ ಅಂತ ಕೂಡ ಕರೀತಾರೆ. ಹಾಗೆ ಇಲ್ಲಿನ ಕರೆನ್ಸಿ ಬಂದ್ಬಿಟ್ಟು ರೊಮೇನಿಯನ್ ಲೇ. ಹಾಗೆ ಅದರದ್ದು ಕೋಡ್ ಬಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಮ್ಮ ಇಂಡಿಯನ್ ರುಪೀಸ್ದು ಕೋಡ್ ಬಂದ್ಬಿಟ್ಟು I N R ಅಂತಿರುತ್ತೆ, ಇಲ್ಲಿ ಆರ್ ಒ ಎನ್ ಅಂತ ಇದೆ, ರಾನ್ ಅಂತ ಕರೀತಾರೆ. ಹಾಗೆ ರೊಮೇನಿಯಾದಲ್ಲಿ ಭಾಷೆ ಬಂದ್ಬಿಟ್ಟು ರೊಮೇನಿಯನ್ ಭಾಷೆ ಮಾತಾಡ್ತಾರೆ. ಈ ರೊಮೇನಿಯನ್ ಭಾಷೆ ಬಂದ್ಬಿಟ್ಟು ಆಲ್ಮೋಸ್ಟ್ ಸ್ವಲ್ಪ ಇಟಾಲಿಯನ್ಗೆ ಸಿಮಿಲರ್ ಆಗಿರುತ್ತೆ. ಹಾಗೆ ಇಲ್ಲಿ ಜನಸಂಖ್ಯೆ ಬಂದ್ಬಿಟ್ಟು ತುಂಬಾ ಜಾಸ್ತಿ ಏನಿಲ್ಲ. ಜನಸಂಖ್ಯೆ ಬಂದ್ಬಿಟ್ಟು ಹತ್ತೊಂಬತ್ತು ಮಿಲಿಯನ್. ಹತ್ತೊಂಬತ್ತು ಮಿಲಿಯನ್ ಅಂದ್ರೆ ಒನ್ ಪಾಯಿಂಟ್ ನೈನ್ ಕ್ರೋರ್. ಹಾಗೆ ಈ Bucharest ಸಿಟಿ ಇದೆಯಲ್ಲ, ಈ Bucharest ಸಿಟಿ ಬಂದ್ಬಿಟ್ಟು ಅತ್ಯಂತ ದೊಡ್ಡ ಸಿಟಿ ಅಂತ ಹೇಳ್ಬೋದು ರೊಮೇನಿಯಾದಲ್ಲಿ. ಹಾಗೆ ಇಲ್ಲಿ around one to two million ಜನ ವಾಸಿಸ್ತಾರೆ. ಹಾಗೆ ರೊಮೇನಿಯನ್ ಕರೆನ್ಸಿ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿನ ಒಂದು ಲೈ is equal to ಇಂಡಿಯಾದ ಏಯ್ಟೀನ್ ರುಪೀಸ್ ಬರುತ್ತೆ. ಹಾಗೆ ಇಲ್ಲಿನ ಒಂದು ಯೂರೋಗೆ ಕಂಪೇರ್ ಮಾಡಿದ್ರೆ ಒಂದು euro is equal to around four point five to five lei ಬರುತ್ತೆ. ಇದರ ವ್ಯಾಲ್ಯೂ ಬಂದ್ಬಿಟ್ಟು ಯೂರೋಗಿಂತ ಕಡಿಮೆ, ಹಾಗೆ ಇಂಡಿಯನ್ I N R ಹೋಲ್ಸಿದ್ರೆ ಸ್ವಲ್ಪ ಜಾಸ್ತಿ.
ಸೊ ಹಾಗೆ ನಿಮಗೆ ಸಿಟಿನ ಎಕ್ಸ್ಪ್ಲೋರ್ ಮಾಡಿಸ್ತೀನಿ. ಸಿಟಿನ ಎಕ್ಸ್ಪ್ಲೋರ್ ಅಂದರೆ ಏನಿಲ್ಲ, ಇಲ್ಲಿ ನೀವು ಆಲ್ಮೋಸ್ಟ್ ನೀವು ಯಾವುದೇ ಯುರೋಪಿಯನ್ ಕಂಟ್ರಿಗೆ ಹೋದರೂ ಟೂರಿಸ್ಟ್ ಪ್ಲೇಸ್ ಅಂದರೆ ಏನಿರುತ್ತೆ ಅಂದರೆ ಅಲ್ಲಿನ ಹಿಸ್ಟ್ರಿ ಬಗ್ಗೆ ಇರುತ್ತೆ. ಹಿಸ್ಟ್ರಿಯ ಯಾವುದಾದ್ರೂ ಮಾನ್ಯುಮೆಂಟ್ಸ್ ಇರುತ್ತೆ, ಇಲ್ಲಾಂದರೆ ಯಾವುದಾದ್ರೂ ಚರ್ಚ್ ಇರುತ್ತೆ, ಅಷ್ಟೇ, ಇನ್ನೇನು ಇಲ್ಲ. ಎಲ್ಲ ಎಲ್ಲ ಯುರೋಪಿಯನ್ ಕಂಟ್ರಿಗಳು ಸೇಮೇ, ಆಲ್ಮೋಸ್ಟ್ ಆಲ್ ಎಲ್ಲ ಕಡೆನೂ ಸೇಮೇ, ಬಟ್ರೆ ಬಿಟ್ಟರೆ ಮತ್ತಿನ್ನೇನೂ ಇರೋಲ್ಲ. ಹಾಗೆ ಅದಕ್ಕೆ ಒಂದು ಎಕ್ಸಾಂಪಲ್ ಅಂದರೆ ನಾನು ನಿಂತಿರೋ ಪಾರ್ಕ್. ಈ ಪಾರ್ಕ್ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರೆವಲ್ಯೂಷನ್ ಆಯ್ತಲ್ಲ, ಆ ರೆವಲ್ಯೂಷನ್ಗೋಸ್ಕರ ಕಟ್ಟಿರೋದಂತೆ. ನಾನು ನೋಡಿದೆ ಮ್ಯಾಪಲ್ಲಿ ಡೀಟೇಲ್ಸ್ ಎಲ್ಲ. ಈ ಪಾರ್ಕ್ ಬಂದ್ಬಿಟ್ಟು ಆ ರೆವಲ್ಯೂಷನ್ನಲ್ಲಿ ತುಂಬ ಜನ ಸತ್ತೋಗ್ತಾರೆ, ಅವರ ನೆನಪಿಗೋಸ್ಕರ ಕಟ್ಟಿರೋದು. ಬಟ್ ಹಾಗೆ ಯಾವತ್ತೂ ಗೂಗಲ್ ಮ್ಯಾಪ್ನ ನಂಬಾರ್ದು. ನಾನು ಬಲ್ಗೇರಿಯಾದಲ್ಲೂ ತುಂಬ ಗೂಗಲ್ ಮ್ಯಾಪ್ ನೋಡಿಬಿಟ್ಟು ತುಂಬ ಮೋಸ ಹೋದೆ. ಯಾಕಂದರೆ ಅಲ್ಲಿ ಗೂಗಲ್ ಮ್ಯಾಪಲ್ಲಿ ಇಮೇಜ್ ಬಂದ್ಬಿಟ್ಟು ಒಂಥರ ಇರುತ್ತೆ, ಇಲ್ಲಿ ರಿಯಾಲಿಟಿ ಬೇರೆ ಇರುತ್ತೆ. ಈಗ ಓಲ್ಡ್ ಟೌನ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಓಲ್ಡ್ ಟೌನ್ ಸ್ಟಾರ್ಟ್ ಆಗುತ್ತೆ. ಒಳಗಡೆ ಹೋಗ್ತೀನಿ ಓಲ್ಡ್ ಟೌನ್ ಒಳಗಡೆ. ಹಾಗೆ ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸಿರ್ಬೋದು ನೈಟ್ ಲೈಫು, ಅದೇ ಓಲ್ಡ್ ಟೌನು. ಹಾಗೆ ಈ ವಿಡಿಯೋದಲ್ಲಿ ಡೇ ಟೈಮಲ್ಲಿ ಹೇಗಿರುತ್ತೆ ಓಲ್ಡ್ ಟೌನ್ ಅಂತ ತೋರಿಸ್ತೀನಿ.
ನಾನೀಗ ಸಿಟಿ ಸೆಂಟರಲ್ಲಿ ಇದ್ದೀನಿ. ಸಿಟಿ ಸೆಂಟರಲ್ಲಿ ಪ್ಲೇಸ್ ನೇಮ್ ಏನಂತ ಗೊತ್ತಿಲ್ಲ, ಬಟ್ ಇಲ್ಲಿ ಒಂದು ಸಿಟಿ ಸೆಂಟರ್ ಅನ್ಸುತ್ತೆ ಇದು, ನನಗೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ ಏನಂತ. ನಮ್ಮ ಹಾಸ್ಟೆಲಿಂದ ಒಂದು ಸ್ವಲ್ಪ ದೂರ, ಜಾಸ್ತಿ ಏನಿಲ್ಲ, ಒಂದು ಫೋರ್ ಹಂಡ್ರೆಡ್ ಮೀಟರ್ಸ್ ಇದೆ. ಇಲ್ಲಿ ನಾನು ಬರುವಾಗ ಇಲ್ಲಿ ಒಂದು ಪ್ಲೇಸ್ ನೋಡಿದೆ, ಹಾಗೆ ಮಳೆ ಬರ್ತಾ ಇತ್ತು, ಹಾಗೆ ಕೂತ್ಕೊಳ್ಳೋಣ ಅಂತ ಅನ್ಕೊಂಡೆ. ಬಟ್ ಇಲ್ಲಿ ಕೂತ್ಕೊಳ್ಳೋಕೋಸ್ಕರ ಮಾಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಇದರಿಂದ ಕೂತ್ಕೊಳ್ಳೋದಲ್ದಲೆ ಇನ್ನೊಂದು ಅಡ್ವಾಂಟೇಜ್ ಕೂಡ ಇಲ್ಲಿದೆ. ಇಲ್ಲಿ ಹಾಗೆ ಇವರು ಏನಪ್ಪಾ ಅಂದ್ರೆ ಚಾರ್ಜಿಂಗ್ ಚಾರ್ಜಿಂಗ್ ಪಾಯಿಂಟ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ನಿಮ್ಗೆ ತೋರಿಸ್ತೀನಿ ಇಲ್ಲಿ ನಾನು. ನೀವು ಇಲ್ಲಿ ನೋಡ್ಬೋದು, ಇದು ಚಾರ್ಜಿಂಗ್ ಪಾಯಿಂಟ್ಸ್. ಇಲ್ಲಿ ಒಂದು ಚಾರ್ಜಿಂಗ್ ಪಾಯಿಂಟ್ ಇದೆ, ಹಾಗೆ ಇಲ್ಲೊಂದು ಇದೆ ಚಾರ್ಜಿಂಗ್ ಪಾಯಿಂಟ್. ಒಂದು ಮೂರ್ನಾಲ್ಕು ನಾಲ್ಕು ಫೋರ್ ಟು ಫೈವ್ ಡಿವೈಸ್ನ ಚಾರ್ಜ್ ಮಾಡ್ಬೋದು ಅಟ್ ಎ ಟೈಮು. ಹಾಗೆ ಇದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಯುರೋಪಲ್ಲಿ. ನಾನು ಯಾವುದೇ ಬೇರೆ ದೇಶದಲ್ಲಿ ನಾನು ನೋಡಿರ್ಲಿಲ್ಲ ಈ ಥರ, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಹಾಗೆ ನಿಮಗೆ ಒಂದು ವಿಚಾರ ಹೇಳೋದು ಮರ್ತೋಯ್ತು, ಈ ರೊಮೇನಿಯನ್ ಲ್ಯಾಂಗ್ವೇಜ್ ಇದೆಯಲ್ಲ, ಈ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಲ್ಯಾಟಿನ್ ಗ್ರೂಪಿಗೆ ಸೇರುತ್ತೆ, ಲ್ಯಾಟಿನ್ ಭಾಷೆಗಳ ಗ್ರೂಪಿಗೆ ಸೇರುತ್ತೆ. ಲ್ಯಾಟಿನ್ ಭಾಷೆಯಲ್ಲಿ ಟೋಟಲ್ ನಾಲ್ಕು ಐದು ಲ್ಯಾಟಿನ್ ಲ್ಯಾಂಗ್ವೇಜ್ಗಳಿದೆ. ಅದರಲ್ಲಿ ಸ್ಪ್ಯಾನಿಷ್, ಪೋರ್ಚುಗೀಸು, ಹಾಗೆ ಫ್ರೆಂಚ್ ಮತ್ತು ಇಟಾಲಿಯನ್. ಅದು ಬಂದ್ಬಿಟ್ಟು ವೆಸ್ಟರ್ನ್ ಯುರೋಪಲ್ಲಿ ಬರುತ್ತೆ ನಾಲ್ಕು ದೇಶಗಳು. ಹಾಗೆ ಈಗ ಈಸ್ಟರ್ನ್ ಯುರೋಪಲ್ಲಿ ಬಂದ್ಬಿಟ್ಟು ಈ ರೊಮೇನಿಯಾ ಮಾತ್ರ ಒಂದು ರೊಮೇನಿಯನ್ ಲ್ಯಾಂಗ್ವೇಜ್ ಇದೆಯಲ್ಲ, ಅದು ಮಾತ್ರ ಲ್ಯಾಟಿನ್ ಭಾಷೆ. ಟೋಟಲ್ ಐದು ಲ್ಯಾಟಿನ್ ಭಾಷೆಗಳಿದ್ದಾವೆ.